ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವರ್ಷಾನುಗಟ್ಟಲೆ ಇಡಬಹುದಾದಂತಹ ಮಾವಿನಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನಾನು ನೋಡಿ ಇಷ್ಟು ಉಪ್ಪಿನಕಾಯಿ ಆಗಿದೆ, ಎರಡು ದಪ್ಪ ಮಾವಿನಕಾಯಿನಲ್ಲಿ. ಇದು ಒಂದೊಂದೇ ಒಂದು 350ರಿಂದ 400 ಗ್ರಾಮ್ ಬರೋವಂಥ ಮಾವಿನಕಾಯಿಗಳು. ಅದನ್ನು ಫಸ್ಟ್ಗೆ ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡ್ಕೊಂಡು ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ಹೆಚ್ಕೋಬೇಕು. ಹೆಚ್ಕೊಂಡ ನಂತರ ನಾನು ಒಂದು ರಾತ್ರಿ ಫುಲ್ಲು ಅಂದರೆ ಒಂದು 7ರಿಂದ 8 ಗಂಟೆವರೆಗೂ ಒಂದು ಟವಲ್ನಲ್ಲಿ ಒಣಗಾಕಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಫ್ಯಾನ್ ಗಾಳಿಗೆ ಒಣಗೋದಕ್ಕೆ ಬಿಟ್ಟಿದ್ದೀನಿ. ಅಂದರೆ ಅದರಲ್ಲಿರೋ ನೀರಿನಂಶ ಕಡಿಮೆ ಆಗಲಿ ಅಂತ ನಾನು ಇಷ್ಟು ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ದಪ್ಪ ಬೇಕು ಅಂದ್ರೂ ಕಟ್ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಗಾಳಿನಲ್ಲಿ ಆರಕ್ಕೆ ಬಿಟ್ಟು ಆನಂತರ ನೀರಿನಂಶ ಕಡಿಮೆ ಆದಮೇಲೆ ನಾವು ಉಪ್ಪಿನಕಾಯಿ ಹಾಕೋದ್ರಿಂದ ಇದಕ್ಕೆ ನೀರಿನ ಅಂಶ ಒಂದು ತೊಟ್ಟು ತಾಕದೇ ಇರೋ ಥರ ನಾವು ನೋಡ್ಕೊಳ್ಳೋದ್ರಿಂದ, ಮಾಡುವಾಗ ನೋಡ್ಕೊಳ್ಳೋದ್ರಿಂದ ಇದು ಕೆಡೋದಿಲ್ಲ, ಒಂದು ವರ್ಷಗಟ್ಟಲೆ ಚೆನ್ನಾಗಿ ಇರುತ್ತೆ. ಹಾಗೆಯೇ ಸ್ನಾನ ಮಾಡಿದಾಗೆಲ್ಲ ಇದನ್ನು ಮುಟ್ಟಬಾರ್ದು ಪೀರಿಯಡ್ಸ್ ಆದ ಟೈಮಲ್ಲಿ. ಹಾಗೆಯೇ ಒದ್ದೆ ಕೈಯಲ್ಲೆಲ್ಲ ಮುಟ್ಟಬಾರ್ದು. ಒಂದು ಬಾಟ್ಲಿಗೆ, ಒಂದು ಚಿಕ್ಕ ಬಾಟ್ಲಿಗೆ ಎತ್ತಿಟ್ಕೊಳ್ಳೋದ್ರಿಂದ ಅದನ್ನು ನಾವು ಡೈಲಿ ಬಳಸುವಾಗ ಯೂಸ್ ಮಾಡ್ಕೋಬೋದು. ಹಾಗೆಯೇ ಒಂದು ಮಡಿಕೆಯಲ್ಲಾದರೂ ಸರಿ, ಇಲ್ಲವ ಒಂದು ಪಿಂಗಾಣಿ ಪಾತ್ರೆಯಲ್ಲಿ ಅಥವಾ ಗ್ಲಾಸ್ ಜಾರ್ನಲ್ಲಿ ಹಾಕಿ ಇಟ್ಕೋಬೇಕು. ಇದನ್ನು ಪ್ಲ್ಯಾಸ್ಟಿಕ್ನಲ್ಲಿ ಬಳಸಬಾರ್ದು ಅಂತ ಹೇಳ್ತಾರೆ. ಈ ರೀತಿ ನಮಗೆ ಎಷ್ಟು ದಪ್ಪ ಸಣ್ಣ ಬೇಕೋ ಅಷ್ಟು ದಪ್ಪಕ್ಕೆ ಕಟ್ ಮಾಡಿಕೊಂಡು ನಾನಿಲ್ಲಿ ಒಂದು ಟವಲ್ ಮೇಲೆ ಹರಡ್ಕೊಳ್ತೀನಿ. ಚೆನ್ನಾಗಿ ಹರಡಿ ನಾನು ರಾತ್ರಿಯೆಲ್ಲ ಇದನ್ನು ಆರೋಕ್ಕೆ ಬಿಟ್ಟಿದ್ದೆ. ಆನಂತರ ಈ ರೀತಿ ಹರಡಿ ತೆಳುವಾಗಿ ಹರಡ್ಕೊಳ್ತೀನಿ. ನಾನು ಎರಡು ಮಾವಿನಕಾಯಿನೂ ಕಟ್ ಮಾಡಿ ಈ ರೀತಿ ಹರಡಿ ಒಣಗಾಕಿದ್ದೀನಿ. ಬಿಸಿಲಿನಲ್ಲೂ ಹಾಕೋಬೋದು, ಅದಕ್ಕಿಂತ ಇದು ಒಳ್ಳೆಯದು. ಬಿಸಿಲಿನಲ್ಲಿ ಹಾಕಿದಾಗ ಫುಲ್ಲು ಒಣಗುತ್ತೆ, ಹಾಗಾಗಿ ಮನೆಯಲ್ಲೇ ಒಣಗಾಕೊಳ್ತಿದ್ದೀನಿ. ನೋಡಿ, ಬೆಳಿಗ್ಗೆ ಇದನ್ನು ನಾನು ಜಾರ್ಗೆ ಮೊದಲಿಗೆ ಕೆಳಗಡೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಹಿಡಿಯಷ್ಟು. ಅದ್ರ ಮೇಲೆ ಮಾವಿನಕಾಯಿ ಹಾಕ್ಕೊಂಡು ಮಧ್ಯೆ ಉಪ್ಪಿನಕಾಯಿ ಮಧ್ಯೆ ಉಪ್ಪು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೂ ಒಂದು ಹಿಡಿಯಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ತುಂಬ್ದಂಗಿದೆ ಇದು. ಇದ್ರ ಮೇಲೆ ಒಂದು ಬಟ್ಟೆನ ಕಟ್ಟಿ ಕವರ್ ಮಾಡ್ಕೊಳ್ತೀನಿ. ಒಂದು 3 ದಿನ ಹಾಗೇ ಬಿಟ್ಟಿರ್ತೀನಿ ನಾನು ಇದನ್ನು. ಆನಂತರ 3 ದಿನ ಆದ ನಂತರ ತೆಗೆದು ಇದನ್ನು ನಾವು ಮಸಾಲೆನ ಹಾಕಿ ಇಟ್ಕೊಳ್ಳೋದು. ಅಂದರೆ ಚಿಲ್ಲಿ ಪೌಡ್ರು, ಸಾಸಿವೆ, ಜೀರಿಗೆನೆಲ್ಲ ಹಾಕಿ ಇಟ್ಕೊಳ್ಳೋದು. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆಗೆ ಒಂದು 50ರಿಂದ 60 ಗ್ರಾಮಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಬೌಲ್ನಲ್ಲಿ ಒಂದು ಬೌಲಷ್ಟು ಎಣ್ಣೆ, 1.5 ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು 3 ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇದನ್ನು ಪುಡಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ತಣ್ಣಗಾಗತ್ತೆ ಅನ್ನೋದಕ್ಕೋಸ್ಕರ ಫಸ್ಟೇ ಒಗ್ಗರಣೆ ಹಾಕಿ ಎತ್ತಿಟ್ಕೊಳ್ತಿದ್ದೀನಿ. ನೋಡಿ, ಇಷ್ಟು ಹಿಂಗನ್ನು ಹಾಕ್ಕೊಂಡೆ. ಅದನ್ನು ನಾನಿಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದು ತಣ್ಣಗಾಗೋದಕ್ಕೆ ಎತ್ತು ಇಡ್ತೀನಿ. ನೋಡಿ, 3 ದಿನಕ್ಕೆ ಇಷ್ಟು ಕಡಿಮೆ ಆಗಿದೆ. ಉಪ್ಪಿನಲ್ಲಿ ಚೆನ್ನಾಗಿ ಬೆಂದಿದೆ ಮಾವಿನಕಾಯಿ. ನೋಡಿ, ನೀರು ಬಿಟ್ಟಿದೆ ಇದು, ಉಪ್ಪಿನ ನೀರಿದು. ಇವಾಗ ಇನ್ನೊಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ 1.5 ಸ್ಪೂನಷ್ಟು ನಾನಿಲ್ಲಿ ಮೆಂತ್ಯಕಾಳನ್ನ ಹಾಕ್ಕೊಂಡಿದ್ದೀನಿ, ಟೇಬಲ್ ಸ್ಪೂನಷ್ಟು. ಹಾಗೆಯೇ 1.5 ಸ್ಪೂನಷ್ಟೇ ಸಾಸಿವೆನ ಹಾಕ್ಕೊಳ್ತೀನಿ. ಇದೆರಡನ್ನೂ ಚೆನ್ನಾಗಿ ಹುರಿದು ಪುಡಿ ಮಾಡ್ಕೊಳ್ತೀನಿ. ಗಮ್ಮನ್ನು ಪರಿಮಳ ಬರೋವರೆಗೂ ಹುರ್ಕೋಬೇಕು. ನೀವು ಒಣಮೆಣ್ಸಿನ್ಕಾಯಿನ ಪುಡಿನಾದರೂ ಹಾಕ್ಬೋದು, ಅದು ರೆಡಿ ಪುಡಿ ಸಿಗುತ್ತಲ್ಲ ಅದಾದರೂ ಹಾಕ್ಬೋದು, ಅಥವಾ ಒಣಮೆಣ್ಸಿನ್ಕಾಯಿನಾದ್ರೂ ಸ್ವಲ್ಪ ಹುರಿದು ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೋಬೋದು. ಇದು ಆರಿದ ನಂತರ ಪುಡಿ ಮಾಡ್ಕೊಳ್ತೀನಿ. ಇದು ಒಗ್ಗರಣೆನೂ ಆರಿದೆ ಇವಾಗ. ಅದಕ್ಕೆ ನಾನು ಜಾರ್ನಲ್ಲಿದ್ದಂತಹ ಪಿಂಗಾಣಿ ಜಾರ್ನಲ್ಲಿದ್ದಂತಹ ಮಾವಿನಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಪುಡಿ ಮಾಡ್ಕೊಂಡಂತಹ ಜೀರಿಗೆ ಸಾಸಿವೆನೂ ಹಾಕ್ಕೊಳ್ತಿದ್ದೀನಿ. ಆನಂತರ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೋಬೇಕು. ನಾನು ರೆಡಿದು ಅಂಗಡೀಲಿ ಸಿಗುವಂಥ ಪುಡಿನೇ ಬಳಸ್ಕೊಂಡಿದ್ದೀನಿ.
ನೋಡಿ, ಟೇಬಲ್ ಸ್ಪೂನಲ್ಲಿ ನಾನು ಒಂದು 3 ಸ್ಪೂನಷ್ಟು ಬಳಸಿದ್ದೀನಿ. ಕರೆಕ್ಟಾಗಿ ಆಗಿದೆ. ಖಾರ, ಹುಳಿ, ಉಪ್ಪು ಎಲ್ಲ ಕರೆಕ್ಟಾಗಿ ಬಂದಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ನೋಡಿಕೊಂಡು ಖಾರನ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿರೋ ಮಾವಿನಕಾಯಿಗೆ ಹಾಕಿರೋ ಖಾರ ಕರೆಕ್ಟಾಗಿದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಜಾರ್ಗೆನೆ ತುಂಬಿ ಎತ್ತಿಟ್ಕೊಳ್ತೀನಿ ನಾನು. ಡೈಲಿ ಬಳಸಬೇಕಾದಷ್ಟನ್ನು ಒಂದು ಚಿಕ್ಕ ಗ್ಲಾಸಿನ ಪಾತ್ರೆಯಲ್ಲಿ, ಗ್ಲಾಸಿನ ಜಾರ್ನಲ್ಲಿ ಹಾಕಿಟ್ಕೊಳ್ತೀನಿ ನಾನು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಜಾರ್ಗೆ ತುಂಬ್ಕೊಳ್ತೀನಿ. ತುಂಬಿ ಒಂದು ಮೇಲೆ ಗಟ್ಟಿಯಾಗಿ ಒಂದು ಬಿಳಿ ಬಟ್ಟೆಯಿಂದ ಕಟ್ಟಿ ಇಟ್ಕೊಳ್ಳಿ. ಆವಾಗ ವರ್ಷಾನುಗಟ್ಲೆ ಆದ್ರೂ ಕೆಡೋದಿಲ್ಲ ಇದು. ಯಾವುದೇ ಕಾರಣಕ್ಕೂ ಮಧ್ಯೆ ಒಂದು ಡ್ರಾಪ್ ನೀರೂ ಇದಕ್ಕೆ ತಾಕಬಾರ್ದು. ಈ ರೀತಿ ನಾನು ಹಾಕಿ ಕ್ಲೋಸ್ ಮಾಡಿ ಇಟ್ಕೊಳ್ತೀನಿ. ಇಷ್ಟು ಇದ್ರ ಜಾರು ಮುಕ್ಕಾಲು ಭಾಗದಷ್ಟು ಆಗಿದೆ. ಈ ರೀತಿ ತುಂಬಿಟ್ಕೊಂಡೆ. ನಿಮಗೆ ಎಣ್ಣೆ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೋಬೋದು. ಇವಾಗ ನಾನಿಲ್ಲಿ ಒಂದು ಬಿಳಿ ಬಟ್ಟೆನ ಟೈಟಾಗಿ ಕಟ್ಟಿ ಎತ್ತಿ ಇಟ್ಕೊಳ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ. ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.